ಮುಂಬೈ ಮಹಾನಗರದ ಮಿನಿ ತುಳುನಾಡು ಎಂದು ಖ್ಯಾತವಾಗಿರುವ ಡೊಂಬಿವಲಿಯ ಶ್ರೀ ಸಾಯಿನಾಥ್ ಮಿತ್ರ ಮಂಡಳಿ ಡೊಂಬಿವಲಿ ಇದರ ಹದಿನೆಂಟನೇ ವಾರ್ಷಿಕ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆಯು ಆಗಸ್ಟ್ ಹದಿನೈದರ ಗುರುವಾರ ಡೊಂಬಿವಲಿ ರೈಲ್ವೆ ನಿಲ್ದಾಣದ ಬದಿಯ ರೇತಿ ಭವನ ಸಭಾಗೃಹದಲ್ಲಿ ಮಂಡಳಿಯ ಅಧ್ಯಕ್ಷ ಮೋಹನ್ ಸಾಲ್ಯಾನ್ ಅವರ ನೇತೃತ್ವದಲ್ಲಿ ಶ್ರದ್ಧೆ ಭಕ್ತಿಯಿಂದ ನೆರವೇರಿತು. ಮೊದಲಿಗೆ ದುರ್ಗಾ ಪರಮೇಶ್ವರಿ ದೇವಿಗೆ ಪ್ರಾರ್ಥನೆ ಸಲ್ಲಿಸಿ ಅತಿಥಿ ಗಣ್ಯರು ದೀಪ ಪ್ರಜ್ವಲಿಸಿ ಸತ್ಯನಾರಾಯಣ ಮಹಾಪೂಜೆಗೆ ಚಾಲನೆ ನೀಡಿದರು. ಶ್ರೀ ಜಗದಂಬಾ ಮಂದಿರದ ಗೌರವ ಅಧ್ಯಕ್ಷರಾದ ಹರೀಶ್ ಶೆಟ್ಟಿ, ಪಶ್ಚಿಮ ವಿಭಾಗ ಸಾರ್ವಜನಿಕ ನವರಾತ್ರೋತ್ಸವ ಮಂಡಳಿಯ ಧರ್ಮದರ್ಶಿ ಅಶೋಕ್ ದಾಸು ಶೆಟ್ಟಿ, ಅಧ್ಯಕ್ಷರಾದ ಗೋಪಾಲ್ ಶೆಟ್ಟಿ, ಕಾರ್ಯದರ್ಶಿ ಕಿಶೋರ್ ಡಿ ಶೆಟ್ಟಿ, ಉದ್ಯಮಿ ರತ್ನಾಕರ್ ಹೆಗ್ಡೆ ಶುಭಾಶೀರ್ವಾದ ನೀಡಿದರು.
ಚಿನ್ಮಯ ಪಂಡಲಕ ಪದ್ದೆರ್ಮ ವರ್ಷ ನವಿತವಾದ ನೊತ್ತೊಂಬೈದು ಈ ಮಂಡಳಿ ತನ್ನನೇ ಆಯ್ನಂಚಿನ ಸೀಮಿತ ಉಡುತ್ತದೆ. ತನ್ನ ಆಯ್ನಂಚಿನ ಸೇವೆಯನ್ನು ಸಮಾಜಕ್ಕೆ ಮತ್ತೊಂದು ಬೈದಿನಂಚಿನ ಒಂಜಿ ಎಡ್ಡೆ ಸಂಸ್ಥೆ ಮಂಡಲ ತಪ್ಪ ಅಂತ ಯಾಕಂದಾಗ ಸಾಧಾರಣ ಮಟ್ಟ ಒಂದೇ ಪ್ರಾಯದ ಜವನಿನ ಪೂರ ಒಟ್ಟಾದ ಕಟ್ಟಿದಂಚಿನ ಈ ಸಂಸ್ಥೆ ಇನ್ನಿಗಿಲ ಸಾಮಾಜಿಕವಾದ ಶೈಕ್ಷಣಿಕವಾದ ತನ್ನದಾಯನ ಸೇವೆಯನ್ನು ಮತ್ತೊಂದು ಧಾರ್ಮಿಕ ಕ್ಷೇತ್ರಗಳು ತನ್ನ ಪೆಜ್ಜನ್ನು ದಿವುಡು ಬಂದ್ಬೇಕಾದ್ರ ಸತ್ಯನಾರಾಯಣ ಪೂಜೆಯನ್ನು ಪ್ರಾರಂಭ ಮಾಡ್ತದೆ. ಈಗ ಪದ್ದೆರ್ಮ ವರ್ಷ ಆಡು ಬಂದಾಗ ಸಂತೋಷ ಬಂದುಂಡು. ಕೊರೋನಾ ಟೈಮ್ ಆಡು ಇನ್ನಿತರ ಹೂವೇ ಸಮಯ ಆಡು ತಂಕಲ್ನಾಯನ ಸೇವೆಯನ್ನು ಮತ್ತೊಂದು ಈ ಮಂಡಳಿ ಅಂಚನೆ ನವರಾತ್ರೋತ್ಸವ ಆಚರಣೆ ಮಾಡ್ಕೊಂಡ ಸಂದರ್ಭಗಳು ಪಶ್ಚಿಮ ವಿಭಾಗ ಸಾಗು ನವರಾತ್ರೋತ್ಸವ ಮಂಡಳಿಗೆ ಹೊರಕಾಣಿಕೆ ಪ್ರಥಮವಾದ ಕದಿನ ಮಂಡಳಿ ಪಂಡಲ ತಪ್ಪ ಒಂದು ಇತ್ತೆ ನನನಿ ಮಂಡಳಿ ಅಂತ ಜಗದಂಬ ಮಂದಿರ ಅಡೆಗಳ ಮಗಳು ಹೊರಕಾಣಿಕೆಯನ್ನು ಕೊಂದು ತಂಕಲ ಸೇವೆಯನ್ನು ಸಲ್ಲಿಸುವಾರು ಪಂಡಗ ಅಗಲ ಮನಸ್ಸಿನ ಹಿರಿತನ ಏನು ಮಂಟಿನ ತೋಜಾದ ಕೊಡ್ಕೊಡು. ಒಂದೇ ರೀತಿ ಒಗ್ಗಟ್ಟು ಒಮ್ಮತದ ಸಮ್ಮತರು ಇತ್ತದು ಸಮಾಜ ಪರ ಕೆಲಸಗಳು ಮತ್ತೊಂದು ಬಲ್ಲಿ ಐಕೆ ಬೋಡಾಯಂಚ ಆಯುರಾರೋಗ್ಯ ಬಾಕಿ ನಮ್ಮ ಆರಾಧ್ಯ ದೇವರ ದುರ್ಗಾ ಪರಮೇಶ್ವರ ನಿಕು ನಮ್ಮಂಜಿನ ಸಾಯಿಬಾಬೆಲ್ಲ ಅಂಚನೆ ಏನು ಪೂಜೆಗೆ ತೊಂಜಿನ ಆ ಸತ್ಯನಾರಾಯಣ ದೇವರ ಕೊರೋನೆ ಪಂದ್ ಪಣಂದು.
ಪೂಜೆ ಎನ್ನ ಜಗದಾಂಬ ಮಂದಿರ ಅಂಚ ಪಶ್ಚಿಮ ಬೇರೆ ಮಾತ್ರ ಅಡ್ಡ ಬರೊಂದು ಇನ್ನಿತ ಪದಿನೆಂಟು ವರ್ಷ ಪದಿನೆಂಟು ಮಹಾ ಮಹಾಮಲ್ಲ ಒಂಜಿ ಐಟ್ ಒಂಜಿ ಪದಿನೈದು ಪದಿನೈದು ವರ್ಷ ಅನ್ನ ಯಾನೆ ಉಲ್ಲೇನ ಅಂದಿ ಮಂಡೆ ಬರೊಂದು.
ಹಾಂ, ಎಡ್ಡೆ ಕೆಲಸ ಮಾಡ್ತಂದಿಲ್ಲೇರು ಪೂರ. ಅವತ್ತೊಂದು ಅಶೋಕಣ್ಣ ಪನ್ಲೆಕ್ಕ ಪ್ರತಿ ವರ್ಷ ಎಲ್ಲ ಯಾಕಂದ್ರೆ ಜಗದಾಂಬ ಮಾತೆಗ್ಲ ಹೊರಮ ಕಾಣಿಕೆ ಕೊರೊಂದುಲ್ಲೇರು. ಬೊಕ್ಕ ಒಂಜಿ ನಮ್ಮ ಓ ಕೆಲಸಕ್ಕೆ ಎದುರು ಪೋನಾಗ ನಮ್ಮ ಗುರುದೇವರ ಎದುರು ಪಾಡೊಂದು ಪೋಡಿಗೆ ಅವು ಬಾ ಅವತ್ತ ನಮ್ಮ ಓ ಕೆಲಸ ಎಲ್ಲ ಸಕ್ಸಸ್ ಆಪುಜಿಗೆ. ಗುರುದೇವರು ನಮ್ಮ ಸುರು ನಮ್ಮ ಗುರುದೇವರು ಬೊಕ್ಕ ಇಂಜಿನ ಹೆಚ್ಚದಾಲ ಪಾತ್ರೆ ಅಶೋಕಣ್ಣೆ ಪಂಡೇರು ನನ್ನಲಕ್ಲಿಗ ಸಾಯಿಬಾಬೇರು ಸತ್ಯನಾರಾಯಣ ಜಗದಂಬ ಜಗದಂಬಪ್ಪೆ ಅಂಚನೆ ನಮ್ಮ ಪಶ್ಚಿಮ ಅಕ್ಲಿಗೆ ನನ್ನ ಎಡ್ಡೆಡ್ಡ ಕೆಲಸ ಸುಖ ಸೌಖ್ಯ ಆರೋಗ್ಯ ಕೊರಡು ಅಂದು ಎನ್ನ ರಡ್ಡು ಪಾತ್ರ ಮುಗಿಪು.
ಧರ್ಮ ಅಧರ್ಮಾಪಿನ ಪರಿಸ್ಥಿತಿ ಬರೊಂದುಂಡು. ಧರ್ಮದ ಮಿತ್ತು ನಮ್ಮ ಹಿಂದುಲ ಮಿತ್ತು ಅತ್ಯಾಚಾರ ಒಂದುಂಡು. ಆ ಸಂದರ್ಭಗಳು ನಮ್ಮ ಈ ಸಂಸ್ಥೆ ಇನ್ನು ಮೊಗಲು ಏನೋ ಮಲ್ತೊಂದು ಬಂದಾಗ ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿನ ಒರಿಪವೇರು. ಸಂಸ್ಕೃತ ಒರಿಂಡ ಧರ್ಮ ಒರಿಯುಂಡು, ಧರ್ಮ ಒರಿಂಡ ದೇಶ ಒರಿಯುಂಡು. ಉಂದನೆತ್ತ ಮೂಲಭೂತ ಒಂಜಿ ಪಾತ್ರ. ಅಂಚದ ಅಂಚಿನ ಬೇಲೆ ಮೊಗಲು ಮಲ್ತೊಂದು ಶಿವರಾತ್ರಿ ಗಾಡು ಅತ್ರ ಈ ನವರಾತ್ರಿ ಗಾಡು ಅತ್ರ ಈ ನಮ್ಮ ಆಗಸ್ಟ್ ತಿಂಗಳದ ಪಂದ್ರ ಆಗಸ್ಟ್ಗೆ ಈ ಸತ್ಯನಾರಾಯಣ ಪೂಜೆ ಮಲ್ಪುನ ಮುಖಾಂತರ ಹಲವಾರು ಧಾರ್ಮಿಕ ಕೆಲಸನು ಒಂಜಿ ಸಾಯಿನಾಥ ಮಿತ್ರ ಮಂಡಳಿ ಮಲ್ತೊಂದುಂಡು. ಎಲ್ಲ ಧನ್ಯವಾದ. ಇಂಚನೆ ಎಡ್ಡೆ ಕೆಲಸ ಮಲ್ಪಲೆ ಐಕ್ ಎಂಕಲ್ಲ ಪಂಡ ಮಂಡಲದವಾಡು ಅತ್ರ ಎಂಕಲ್ಲ ಹಿರಿಯರ ಮತ ಕುಲ್ದೇರು ಧರ್ಮದ ಧಾರ್ಮಿಕ ಕೆಲಸ ಮಲ್ಪನೆ ಮಾತೆಲ್ಲ ಸಹಕಾರ ಮಲ್ಪೇರು ಪನ್ನೊಂದು ಎನ್ನ ರಡ್ಡು ಪಾತ್ರವನ್ನು ಮುಕ್ತ ಮಾಡ್ತಾರೆ.
ಚಿನ್ಮಯ್ ಸಾಲ್ಯಾನ್ ಕಾರ್ಯಕ್ರಮ ನಿರೂಪಿಸಿದರೆ ಕೋಶಾಧಿಕಾರಿ ವಾಸು ಮೊಗವೀರ ಧನ್ಯವಾದ ಅರ್ಪಿಸಿದರು. ನಂತರ ಮಂಡಳಿಯ ರಘುರಾಮ್ ಶೆಟ್ಟಿ, ಸುಜಾತಾ ಶೆಟ್ಟಿ ದಂಪತಿಗಳ ಸಂಕಲ್ಪದಲ್ಲಿ ಪುರೋಹಿತ ಪ್ರಕಾಶ್ ಭಟ್ ಕಾನಂಗಿ ಶ್ರೀ ಸತ್ಯನಾರಾಯಣ ಮಹಾಪೂಜೆ ನೆರವೇರಿಸಿದರು.
ಪರೋಕ್ಷವಾದ ಬೆರಿಸಾಯ ಕೊರುದು ಮಾತ ಕೆಲಸ ಪೇರೂರ್ ಕರ್ಲಕ ಉತ್ತರೋತ್ತರ ಅಭಿವೃದ್ಧಿ ಮಲ್ಪಲೆ ದೇವರೇ ಅಂತ ಪಣದು ನಮ್ಮ ಮಾತೆಲ್ಲ ನಮ್ಮ ನಮ್ಮ ಮನೆ ದೇವರನ್ನು ಕೈ ಮುಗ್ಗಿಂದು ಪ್ರಾರ್ಥನೆ ಮಲ್ಪಲೇಕ ಹಣ್ಣುಗಾಯಿ ಗೀತೆಲೆಂದು ಪಣ್ಣಾವ ಮತ್ತದ್ದು ಅಡ್ಡದ ಕೈ ಮುಗ್ಗಿಲೆ. ಇಷ್ಟ ದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ರಚಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಶ್ರೀಕೃಷ್ಣಾಯ ನಮೋ ನಮಃ, ಶಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷದಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಉಪೇಂದ್ರಾಯ ನಮಃ ಅಂತ ದೇವರಿಗೆ ಕೊಡ್ತೇರಿಗೆ. ಬಾಕಿದ ಪ್ರಾಣಲೇ ಕೊಡ್ತು ಜೇರು. ಅಪಗ ಒಂಜಿ ಸತ್ಸಂಗುಡು ಪೋನಂಚಿನ ಸಂದರ್ಭ ಏರಾವರಿ ಪುಣ್ಯಾತ್ಮೆ ಪಂಡೇರು ಇಂದಪ್ಪ ಕೇವಲ ನಾಯಿ ಪುಚ್ಚಲಕ ಹುಟ್ಟು ಸಾವು ಉಡ ಬದುಕಿಗೋಸ್ಕರ ತಿನ್ಪುಣು ತಿನಸ್ಗೋಸ್ಕರ ಬದುಕುನು ಒಂದು ಪಂಪುಣವು ಒಂದು ನಿನ್ನ ಜೀವನ ತಪ್ಪ. ಜೀವನ ಸಾರ್ಥಕ ಮಲ್ಪಲ ಎಂಚ ಎಂಚ ನಂಗೆ ಹುಟ್ಟಾಂಡು ಎರಡ್ದು ಹುಟ್ಟು ಬತ್ತುಂಡು ಸಾವು ಎರಡ್ದು ಆಪುಂಡು ಈ ಬದುಕನ್ನು ಸಾರ್ಥಕ ಮಲ್ಪುನ ಎಂಚ ಅಂದ್ ಪಣದು ತೆರೆದಿ ಸೈತಂದ ಅಂಡ ಜೀವನ ಮಂತಂದ ಅಂಡ ನಿನ್ನ ಬದುಕು ಸಾರ್ಥಕ ಆಪಣಪ್ಪ ಅಂದ್ ಪಂಡೇರಿಗೆ. ಅಪ್ಪಗ ಆ ಗುರುಕುಲ ನಮ್ಮ ಸತ್ಸಂಗ ಅಂತ ಪಂಡ ಬರ್ತಾರೆ. ಅಲ್ಪ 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 ಸತ್ಸಂಗ ಮಲ್ಪೇರು. ಎಂಚಿನ ಸತ್ಸಂಗ ಅಂತ ಪಂಡ ನಮ್ಮ ಬದುಕುಡು ಎಡ್ಡೆಪುರ ಒಂಜಿ ತಾಜಿನ ಪತೊಂದು ಬೊರ್ಚಾಂದ್ರ ಜನ ದುರಭ್ಯಾಸರು ನಮ್ಮ ದೂರ ಮಲ್ಪನೇಗೆ ಸತ್ಸಂಗ.
ಮನುಷ್ಯಗ ಕಾಮ ಕ್ರೋಧ ಮೋಹ ಮದ ಮತ್ಸರ ಮಾತ ಷಡ್ವರಿ ಅಡಕವಾದುಂಡು. ಐಟು ನಮ್ಮ ಜೀವನ ಹಾಳು ಮಲ್ಪರ ಸಾಧ್ಯ ಉಂಡು. ಅವೇನು ಎಡ್ಡೆ ಮಾರ್ಗಡು ಪೋತೊಂಬ ಎಂದಂಡ ಜೀವನ ಸಾರ್ಥಕ ಮಲ್ಪರ ಸಾಧ್ಯ ಉಂಡು ಪಣದು ಅಲ್ಪ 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 ಸತ್ಸಂಗನು ಮಲ್ಪರ ಪೋಯಿರು. ಸತ್ಸಂಗವು ಭಾಗ್ಯ ಭಾಗ್ಯ ಅದು ಈರ್ಲಕ್ಕದ ಪುಣ್ಯಾತ್ಮೆಲ್ಲ ಪೋಯಿರು. ಯಾಲ್ಲ ಒಂಜಿ ಎಡ್ಡೆ ಮಲ್ಪಡು ಪಣದು ಆನೆ ಬೊಲ್ಪು ಮುಟ್ಟ ನಿದ್ರೆ ಬತ್ತು ಜೀನ ನಮ್ಮ ತೊಲೆಗೆ ಒಂಜಿ ಇಲ್ಲಾಡ ಒಂಜಿ ಪೂಜೆ ಎತ್ತುಂಡಲ ರಗಣ್ಣ ನಂಗೆ ನಿದ್ರೆ ಬರ್ಪು ಎಂಚಿನ ಮರಿ ಪೊರ್ಲೈತೆ ಎಂಗ್ಲ ಅಧ್ಯಕ್ಷ ನಿದ್ರೆ ಬರೋದು ಸಾಯಿನಾಥ್ ಮಂಡಲದ ಪೂಜೆ ಏ ಪಾಪುನು ಏ ಪಾಪುನು ಅಂತ ಪಣದು ದೇಪಣ್ಣಗ ಒಂಜಿ ಜಿಮ್ಮೆದಾರಿ ಉಂಡು. ಅಪ್ಪ ಮುಟ್ಟ ಅವು ಆನ ಮುಟ್ಟ ನಂಗೆ ಬಂಡೆ ವೆಚ್ಚನೆ ಮಾತ್ರೆಗಿಲ್ಲ ಅಂಚೆನೆ ಮೂಲು ಮೇರು ಪೋಯೇರಿ ಇಲ್ಲಾಗ ನಿದ್ರೆ ಬತ್ತು ಜಿಯ ಏನಾಡು ಎಡ್ಡೆ ಕೆಲಸ ಮಲ್ಪಡು ಪಣದು ಇಡೀ ಪ್ರಪಂಚ ತಿರ್ಗೊಂದು ಪೋಯೇರು. ತಿರ್ಗೊಂದು ಪೋನಾಗ ಒಂದು ಐಕೊಂಜಿ ಪೀಠಿಗದ ಕತೆ ಬಣಪ ಬೊಕ್ಕ ಆಯ್ತ ಕತೆಗೆ ಬರ್ಪೆ ಮಲ್ಪುವಾಗ ಲಕ್ಕಲೆಪ್ಪ ಲಕ್ಕಲೆ ದೇವೇರು ಬತ್ತಿರು ದೇವೇರು ಬತ್ತಿರು ಬಣದು ಗಿಡ ಮರ ಮುಖಾಂತರವಾದ ಜಗತ್ತಿಗೆ ಬೊಲ್ಪು ಕೊರೊಂದು ಬತ್ತೇರಿಗೆ. ಬೊಲ್ಪು ಕೊರಂಜಿನ ಸಂದರ್ಭ ಆರ್ನುಟ್ಟುಕು ಜಗನ್ಮಾತೆಯಾದ ಲಕ್ಷ್ಮೀದೇವಿ ಅಮ್ಮ ಬರುವಳು ನಲಿತೊಂದು ತೆಲಿತೊಂದು ಭಾಗ್ಯಲಕ್ಷ್ಮಿ ಬರುವಳು ಮನೆ ಮನೆಗೆ ಎಂದು ಪಣದು ಬಾ ದಾಸರು ಪಣತೇರು. ಪುಲ್ಲೆ ಕಾಂಡೆ ಆಜರ ಗಂಟೆಗೆ ಅಪ್ಪೆ ಲಕ್ಷ್ಮೀದೇವಿ ನಲಿತೊಂದು ತೆಲಿತೊಂದು ಇಲ್ಲದ ಕಡಿಕವಾಗಿಲು ಬತ್ತು ಎಂತೋಳಿಗೆ ಎಂತ ನಂಜಿನ ಸಂದರ್ಭ ಇಲ್ಲದ ಗುರ್ಕರ್ದಿ ಲಕ್ಕದ ತರೆಕ ಮೇಕ ಮಂಡಿಗೆ ಒಂದು ಲಕ್ಷ್ಮೀದೇವಿಗೆ ಸ್ವಾಗತ ಮಲ್ಪೋಡಿಗೆ. ಕೋಲ ಕೊರಿಬೆಟ್ಟಿಗೆ ಯಾವುದೋ ಧರ್ಮಸ್ಥಳ ದೇವರಿಗೆ ಪಟ್ಟೆ ಪರಕ ಕೊರಿಬೆಟ್ಟಿಗೆ ಕಷ್ಟ ಪರಿಹಾರ ಅಪ್ಪಜಪ್ಪ ಖಂಡಿತವಾದ ಪಣ್ಪೂಜೆ ಅಂಡ ದಾದಾ ಅಂದ್ ಪಣ್ಣಗ ತುಲೇಕೆ ಬಣ್ಪೇರು ಸೂರ್ಯದೇವರು ನಾರಾಯಣರೇವರು ಪೋಡು ಬರ್ತದೆ ಆಚಾರ ಗಂಟೆಗೆ ಬರಪೇರಿಗೆ. ಅದ ನಮ್ಮ ತರೇಕ ಮೆರಿಕ ಮಣ್ಣೆ ಮಿಯೊಂದು ಇಲ್ಲಾಗ ಒಂಜಿ ಕಡಿಬಾಕಿಲು ಪಣ್ಪನ ಉಂಡು. ಆ ತಟ್ಟೆಗೆ ನಮ್ಮ ರಂಗೋಲಿ ಬರೆದು ತಟ್ಟೆಯನ್ನು ದೆಕ್ಕದ ಆಚಾರ ಗಂಟೆಗೆ ಬತ್ತಿ ಪಾಡುಗೆ ತುಲೆ ದುಮ್ಮು ದಗುಲು ಎತೇ ಗೆಷ್ಟಾವಡು ತುಲೆಗೆ ಕಾ ಕಾಣೆ ಲಕ್ಕದ ಐದು ಗಂಟೆ ಲಕ್ಕದು ಆ ತರೇಕ ಮೇಕ ಮಣ್ಣೆ ಬಿಯೊಂದು ಕಡಿಬಾಗಿಲಿಗೆ ಬತ್ತಿ ಪಾಡುದು ತುಳಸಿ ಕಟ್ಟೆಗೆ ನೀರು ಮೈತದು ಸೂರ್ಯದೇವರಿಗೆ ಅರ್ಘ್ಯ ಬತ್ತದು ಎನ್ಪ ವರ್ಷ ಬದುಕು ನಾವು ಉಂಡಪ್ಪ. ಪತ್ತು ಪೆತ್ತುಂಡಲ ಯಾವ ಸೀಕಲ ಬರ್ಪುಜಿ ದುಮ್ಮಂತ ಸೀಕಿತ್ತುಂಡೆ ಯಾವ ಶಾಂತಿ ಹೋಮ ಇತ್ತುಂಡ ಇತ್ತೆ ನಲ್ಪ ವರ್ಷ ಆಯೋಗ ಬಿ ಪಿ ಶುಗರ್ ಅವು ಕಾಯಿಲೆ ಬಟ್ರೆ ನೂದು ಶಾಂತಿ ಮಲ್ಪಲೆ ಎಂದು ಪಣಪ ನಮ್ಮ ಕಾಲದೇಗ ಒಂದು ಪರಿಣಾಮ ಆಯ್ತಾ ನಿಜವಾಯಿನ ಕಿಮ್ಮತ್ತು ನಮ್ಮ ಬೆಲೆ ಕೊರ್ಪುಜ. ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ಆರಾಧ್ಯ ಮೂರ್ತಿ ಭೂವೈಕುಂಠಾಧಿಪತಿ ಲಕ್ಷ್ಮೀ ರಮಣ ಸ್ವಾಮಿ ದೇವತಾಭ್ಯೋ ನಮಃ. ಅಷ್ಟಾಕ್ಷರಿ ಮಂತ್ರ ಪೂಜನಂ ಸಮರ್ಪಯಾಮಿ. ಶ್ರೀಮನ್ನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾಯಾಮಿ ಸಮರ್ಪಯಾಮಿ ಸಮರ್ಪಯಾಮಿ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿಕ್ರಮಃ ಶಂಕರ್ಷೋ ದಿಶ ಶೇಷಾಧಿಪತಿರೇವ ಚ ಜನಾರ್ದನೋ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತೋ ಜಗನ್ಮಾತಾ ಮಾಧವೋ ಭಕ್ತವತ್ಸಲಃ ಗೋವಿಂದಂ ಗೋಪತೆ ಕೃಷ್ಣಂ ಕೇಶವ ಗಡಧ್ವಜಾಃ ವರಾಹೋ ಶ್ರೀಧರ ಪುಂಡರೀಕಾಕ್ಷೋ ಸರ್ವದೇವಾ ಸುತೋ ಹರೇ.
ನಂತರ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರುಗಳಾದ ಸುಧಾಕರ್ ಶೆಟ್ಟಿ ದಂಪತಿ, ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಜೊತೆ ಕಾರ್ಯದರ್ಶಿ ರವಿ ಸನೀಲ್ ದಂಪತಿ ಹಾಗೂ ಬಂಟರ ಸಂಘ ಮುಂಬೈ ಡೊಂಬಿವಲಿ ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷರಾದ ಆನಂದ್ ಶೆಟ್ಟಿ ಎಕ್ಕಾರು ದಂಪತಿ, ಪಶ್ಚಿಮ ವಿಭಾಗ ನವರಾತ್ರೋತ್ಸವ ಮಂಡಳಿಯ ಜಯಪ್ರಸನ್ನ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಸ್ನೇಹ ಶಿವಪ್ಪ ಮೊಗವೀರ ಅವರನ್ನು ಗೌರವಿಸಲಾಯಿತು ಹಾಗೂ ಮಂಡಳಿಯ ಕಾರ್ಯಕರ್ತರಿಗೆ ವೈದ್ಯಕೀಯ ನೆರವು ನೀಡಲಾಯಿತು. ಸನ್ಮಾನಿತರು ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಹದಿನೇಳು ವರ್ಷ ಮಂದಿ ಅಕುಲು ವೈಖರಿ ಸಾಧನೆ ಒಂಜಿ ನವರಾತ್ರಿ ಮಂಡಲದ ಒಂಜಿ ಹೊರ ಜಗದಂಬಿಕ ಮಂದಿರ ಅಂಚನೆ ನವರಾತ್ರಿ ಮಂಡಳಿ ಒಂಜಿ ಹೊರಕಾಣಿಕೆ ಅಂಚನೆ ಶಿವರಾತ್ರಿ ಟೈಮ್ ಒಂಜಿ ಅಕಲಿ ಮಲ್ಲ ಸೇವೆ ಒಂಜಿ ಪಾನಕ ಸೇವೆ ಅವೊಂಜಿ ಮಲ್ಪಡ ಒಂಜಿ ವೈಖರಿ ಬೇತೆ ಒಂಜಿ ತೂಪಿನ ಒಂಜಿ ಪೊರ್ಲು ಪಂಡ ಜನಕುಲೊಂಜಿ ಆತ ಒಂಜಿ ಅಕಲ ಒಗ್ಗಟ್ಟು ಮಂಡಳಿದ ಅವೊಂಜಿ ಮಾತ್ರ ಒಂಜಿ ಒಂಜಿ ಮಾದರಿ ಪಂಡ ಏಪಲ ಪನ್ಪಿನಲ ಉಂಡು ಪಂಡ ಅಂಚ ಒಂಜಿ ಒಗ್ಗಟ್ಟು ಓಡು ಮಂಡಳಿ ಪಂಡ ಸದಸ್ಯರು ಉಪ್ಪಡು ಪಂಡ ಅಕಲೊಂಜಿ ಕಾರ್ಯ ಪಲ ಮೆಚ್ಚುಲಂಜಿನ ವಿಷಯ ಮಾತ್ರ. ಅಂಚನೆ ಎಂಕಲ ನವರಾತ್ರಿ ಮಂಡಳಿಗೂ ನಾನು ಎಂಕಲ್ನ ದುರ್ಗಾವತಿ ಭಕ್ತರನ್ನ ಬೊಕ್ಕ ಸಾರಿ ಮಿತ್ರ ಒಂಜಿ ಅನ್ಯೋನ್ಯ ಸಂಬಂಧ ಉಂಡು. ಆವಡ ಮೆಕ್ಕಲು ಮಲ್ಪ ಈ ಮೆಚ್ಚು ನನ್ನ ದೇವರು ನನ್ನ ಆಯುಷ್ಯ ಆರೋಗ್ಯನ ಕೊರ್ದು ನನ್ನ ನೇರ್ತು ಮಿತ್ತ ಹೆಚ್ಚಿನ ಸೇವೆ ಭಾಗ್ಯದ ಒಂದು ಪ್ರಾರ್ಥನೆ ಮಾಡ್ತೇನೆ.
ಸಾಯಿನಾಥ ಮಿತ್ರ ಮಂಡಳಿ ಯಾನು ಎಲ್ಲಿ ಒಪ್ಪುನಗ ಪಂಡ ಒಂಜಿ ಮುಪ್ಪ ಮುಪ್ಪತ್ತೈದು ವರ್ಷದ ಒಂಜಿ ಜವಣೆ ಅದು ಪುನಗ ಪ್ರಥಮ ಸ್ಟೇಜ್ ಕೊರ್ತಿನ ಸಂಘ ಪಂಡದಾಂಡ ನಮ್ಮ ಸಾಯಿನಾಥ ಮಿತ್ರ ಮಂಡಳಿ ಪಂಡದ ಏನು ಎನ್ನುವ ದಾಯಪಂಡ ಆತಾಗ ಆತ್ ನಮ್ಮಡ ಕೊರ್ಪಿನಾತ ಇತ್ತಜಿ ಆಂಡಲ ಏನನ್ನ ಲೆತ್ತದ ಪ್ರಥಮ ಒಂಜಿ ಸ್ಟೇಜ್ ಕಲ್ಪಿಸಾದ ಕೊರ್ತಿನಕಲು ಸಾಯಿನಾಥ ಮಿತ್ರ ಮಂಡಳಿ ಪಂದ್ರ ಎಂಕ್ ಖುಷಿ ಆಪುಂಡು. ಅಂಚನೆ ಐಡ್ದು ಇಡಮುಟ್ಟ ಏತು ವರ್ಷ ಅಂಡ ಆ ವರ್ಷದ ಮಹಾತ ಕಾರ್ಯಕ್ರಮಗೂ ಯಾನು ಅಕ್ಲಿಗೆ ಅಕಲ್ನ ಒಟ್ಟಿಗೂ ಸಹಭಾಗಿ ಅದುಲ್ಲ. ಅಂಚನೆ ಅಕಲ್ನ ದಶಮನೋತ್ಸವ ಅನಾಗ ಯಾನ್ ಆ ದಶಮನೋತ್ಸವದ ಸೆಕ್ರೆಟರಿ ಆದ್ಲ ಕೆಲಸ ಮಲ್ದೆ ಬಂದ್ರೆ ಹಿಂಗೆ ಖುಷಿ ಆಪುಂಡು. ಅಂಚನೆ ಸಾಯಿನಾಥ ಮಿತ್ರ ಮಂಡಲದಕ್ಲು ಎಡ್ಡೆಡ್ಡೆ ಕಾರ್ಯಕ್ರಮ ಮಲ್ತೊಂದುಲ್ಲೇರು. ಆಕಲ್ನ ಕಾರ್ಯಕ್ರಮ ನಲ್ಲ ದುಂಪೋಡು.
ಈ ಸಂದರ್ಭದಲ್ಲಿ ಬಂಟರ ಸಂಘ ಮುಂಬೈ ಡೊಂಬಿವಲಿ ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷರಾದ ಆನಂದ್ ಶೆಟ್ಟಿ ಎಕ್ಕಾರು, ಉದ್ಯಮಿಗಳಾದ ಅಜಿತ್ ಎಸ್ ಶೆಟ್ಟಿ, ಸೂರಜ್ ಸದಾಶಿವ್ ಪೂಜಾರಿ, ಪ್ರಭಾಕರ್ ಶೆಟ್ಟಿ, ಶೈಲೇಶ್ ಶೆಟ್ಟಿ, ಪುರೋಹಿತರಾದ ಪ್ರಕಾಶ್ ಭಟ್ ಕಾನಂಗಿ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಾಯಿನಾಥ್ ಮಿತ್ರ ಮಂಡಳಿ ಮಾಡುವ ಕಾರ್ಯಗಳನ್ನು ಶ್ಲಾಘಿಸಿದರು.
ಬೊಕ್ಕ ಸಾಯಿನಾಥ್ ಮಿತ್ರ ಮಂಡಳಿದ ಈ ಈ ಪದಿನೆಂಟನೇ ವರ್ಷದ ಈ ಸತ್ಯನಾರಾಯಣ ಪೂಜೆಗೆ ಈ ನಮ್ಮ ಆಚಾರ್ಯಗಳ ನಮಸ್ಕಾರ ಅಂತಂದು. ಬೊಕ್ಕ ಇನ್ನು ಐತೊಟ್ಟಿಗೂ ಕೆಲವು ಕಾರ್ಯಕ್ರಮಕ್ಕೆ ಪಂಡ ಕೆಲವು ಜನ ಸನ್ಮಾನ ಮಲ್ತೇರು. ಐಟ್ ಸನ್ಮಾನ ಮಲ್ತಿನ ಒಂಜಿ ಕೆಲವು ಎಡ್ಡೆ ಪಂಡ ಎಡ್ಡೆ ಜನಕ್ಲೆ ಎಡ್ಡೆ ಒಂದು ಸೋಷಿಯಲ್ ವರ್ಕ್ ಮಲ್ತೊಂದಿನಗಲೆ ಬೊಕ್ಕ ಒಂಜಿ ಸಿ ಎ ಪಾಸ್ ಆತಿನ ಪೊಣ್ಣಗ್ ಮಾತ ಒಂಜಿ ಬೋಡ್ತಿನ ಜನಕ್ಲೇನು ತೂದು ಸನ್ಮಾನ ಮಲ್ತೇರು, ಎಡ್ಡೆ ವಿಷಯ. ಬೊಕ್ಕ ಒಂಜಿ ಮೆಡಿಕಲ್ ಹೆಲ್ಪ್ ಮಲ್ ಹೆಲ್ಪ್ ಕೊರಿಯರ್ ಅವ್ಲೊಂಜಿ ಬಾರಿ ಒಂಜಿ ಎಡ್ಡೆ ವಿಷಯ. ಬೊಕ್ಕ ನನ್ನ ದುಂಬುಗುಲ ಇಂಚಿನ ಎಡ್ಡೆ ಕೆಲಸ ಮಲ್ಪಡು ಪಂಡ್ದು ಯಾನ್ ಎನ್ನ ಅಭಿನಂದನೆ ಮಲ್ತೊಂದುಲ್ಲೆ.
ಗೀತೆ ಒಂದು ದೇವತಾ ಸೇವೆ ಒಂಜಿ ವಿಶೇಷವಾದ ಸಾಯಿನಾಥ್ ಮಂಡಳಿ ನಮ್ಮ ಡೊಂಬಲಿಡು ಉಂಡು ಮಲ್ತದ ಈ ಒಂಜಿ ಸಂಸ್ಥೆ ಮಾತೆರನ್ನು ಪತ್ತ ಪೇಜ ಒಡ್ಡು ಪಾಡ್ಪೊಂದು ಎಡ್ಡೆಡ್ಡೆ ಕೆಲಸನು ದಾನ ಧರ್ಮನು ಮಾತ ಮಲ್ತೊಂದು ವಾರ್ಷಿಕ ಸರ್ವೇ ಜನ ಸುಖಿನೋ ಪನ್ಪುಲಕ ಸತ್ಯನಾರಾಯಣ ದೇವರನ ಪೂಜೆನು ಮಲ್ತದು ಖಾಲಿ ಮಂಡಳಿ ಹತ್ತು ಸರ್ವೇರನ ಎಡ್ಡೆಪ್ಪದ ಒಂಜಿ ಕೆಲಸನು ಮಲ್ತೊಂದು ಇನ್ನಕ್ಕೆ ಪದ್ದೆರ್ಮ ವರ್ಷ ಕಾರ್ದಿತ್ತೇರು ನಿಜವಾದ ನಮ್ಮ ಇನ್ನು ತಲೆ ಬಗ್ಗಾವಡು. ಐತೊಟ್ಟಿಗೂ ಈ ಒಂಜಿ ಸಂಸ್ಥೆದ ಮುಖಾಂತರವಾದ ನಮ್ಮ ಸಮಾಜದ ಎಡ್ಡೆ ಪುಣ್ಯಕರ್ತರು ದೇವ ಪಣ್ಣಗಲ ಇತ್ತ ಒಂಜಿ ಅನಾರೋಗ್ಯ ಇತ್ತು ನೆಚ್ಚಿನಾಗಲಿಗೆ ಮ ಸಹಾಯ ಮಲ್ಪುನ ಮಲ್ಲ ಸೇವೆಗೆ ಅಂಚನೆ ಎಡ್ಡೆ ಸೇವೆ ಮಲ್ತನಾಗಲೇ ಒಂಜಿ ದಾನ ಮಲ್ಪುನ ಅಂಚನೆ ಒಂಜಿ ಎಡ್ಡೆ ಮನುಷ್ಯತ್ವದ ಒಂಜಿ ಸಂಸ್ಥೆ. ಈ ಸಂಸ್ಥೆಗೆ ನಮ್ಮ ನಾ ನಿಗಲ ಮಾತ್ಯರ್ನ ಆಶೀರ್ವಾದ ಐತೊಟ್ಟಿಗೂ ಆ ಸಂಸ್ಥೆದ ಮೂಲ ರೂಪವಾಂಚಿನ ಸಾಯಿಬಾಬಾ ದೇವರ ನಂಜ ಅನುಗ್ರಹ ಒಡೆಯ ಸತ್ಯನಾರಾಯಣ ಆಶೀರ್ವಾದ ನನಾತಿ ಈ ಸಂಸ್ಥೆದ ಕೀರ್ತಿ ಪತಾಕೆ ಬೆಳಗೊಂದು ಬರಡು. ನಮ್ಮ ಡೊಂಬುಲದ ಉರುಡು ಸಾಯಿನಾಥ್ ಮಂಡಳಿ ಪದ್ಯೋನ್ಮ ವರ್ಷ ಆಡು ಇನ್ನ ಐವನೇ ವರ್ಷ ಆದ ಒಂಜಿ ಸದಾಕಾಲ ಕೀರ್ತಿ ಪತಾಕೆನು ಉತ್ತುಂಗ ಶಿಖರ ಏರುನಂಚಿನ ಮಾತ ರೂಪದ ಅನುಗ್ರಹನ ನಮ್ಮ ನಿಗಲ ಮಾತ್ಯರ್ರ ಆ ಪ್ರಾರ್ಥನೆದೊಟ್ಟಿಗೂ ದೇವರ ಅನುಗ್ರಹದೊಟ್ಟು ಈ ಸಂಸ್ಥೆಗೆ ಸದಾಕಾಲ ಬೆಳಗು ಪಡು ಪನ್ಪಂಚಿನ ಒಂಜಿ ಪ್ರಾರ್ಥನೆ ಮಲ್ತು.
ಶ್ರೀ ಸತ್ಯನಾರಾಯಣ ದೇವರಿಗ್ ಅಂಚನೆ ಶಿರಡಿ ಸಾಯಿಬಾಬೆರೆಗ್ ಯಾನು ಮನಸಾರ ಅಡ್ಡಬೋಡ್ದು ಕೈ ಮುಗ್ಗಿಯೊಂದು ಇನಿ ಪದ್ನೆಡ್ಮ ವರ್ಷದ ಶ್ರೀ ಸತ್ಯನಾರಾಯಣ ಪೂಜೆ ಸಾಮೂಹಿಕ ಈತ್ ಮೂಲು ಜನಕುಲು ಸೇರ್ದೆರು ಪಂಡ ನಿಖುಲು ದೇವೆರ್ನ ಸದ್ಭಕ್ತರು ಅಂಚೆನೆ ಶ್ರೀ ಸಾಯಿನಾಥ ಮಿತ್ರ ಮಂಡಲಿದ ಅಭಿಮಾನಿಲು ಪಂಡ್ರೆ ಎಂಕ್ ಬಾರಿ ಖುಷಿಯ ಒಂದುಂಡು.
ಇನಿ ಈತ್ ಜನ ಸೇರ್ದರು ಪಂಡ ಉಂದೆಕ್ ಸಾಕ್ಷಿ ಸಾಯಿನಾಥ ಮಿತ್ರ ಮಂಡಳಿದ ಮಿತ್ತು ನಿಕ್ಲೆಗ್ ಏತ್ ಪ್ರೀತಿ ಉಂಡೊಂದು ತೋಜಿಪಾದು ತೋರ್ ತೋಜೊಂದುಂಡು. ರವಿಯನ್ನೇ ಪನ್ಲೆಕನೆ ಮೊಕ್ಕಲ್ನ ಸುರುತ್ತ ಫಂಕ್ಷನ್ಗೆ ಆ್ಯನ್ಯುವಲ್ ಡೇಗ್ ಏನನು ಒಂಜಿ ಗೆಸ್ಟ್ ಆದ್ ಲೆತ್ತುತ್ತೆರು. ಅವು ನಮ್ಮ ಜೋಂದ್ಲೆ ಸ್ಕೂಲುದ ಗ್ರೌಂಡು, ಓಪನ್ ಗ್ರೌಂಡು. ಅತ್ ರವಿಯನ್ನೇ ಪನ್ಲೆಕನೆ ಐ ಐಡ್ದು ಪಕ್ಕ ಎನನ್ಲ ಅಕಲ್ನ ಫಂಕ್ಷನ್ಗೆ ಒಂಜಿ ಒರಲ ಬುಡ್ತುಜೆರು. ಎಂಕ್ ಬಾರಿ ಖುಷಿ ಆಪುಂಡು. ದೇಪಂಡ ಅಕಲೆಗ್ ಎನ್ನ ಮಿತ್ತ ಮಿ ಮೋಕೆ, ಎಂಕ್ ಅಕಲ್ನ ಮಿತ್ತಲ ಮೋಕೆ. ಅಂಚೆನೆ ಈ ಸಂಸ್ಥೆ ಸಾಮಾಜಿಕವಾದ, ಧಾರ್ಮಿಕವಾದ, ಶೈಕ್ಷಣಿಕವಾದ ಮಾತ ಕೆಲಸ ಮಲ್ತೊಂದುಲ್ಲೇರು. ದೇವಿನ ನಮ್ಮ ಅಪ್ಪನ ಕೆಲಸ ಮೊಕಲು ಜಿಂಡ ಕೆಲಸ ಮಲ್ಪೆರ್ನೆ ಸಾಧ್ಯಜ್ಜಿ. ಮೊಕಲು ಮಾತೆರ್ಲ ರಜೆ ಪಾಡ್ದು ಕೆಲಸ ಮಲ್ತೊಂತೇರು. ನಮ್ಮ ತುಯಿನ ಒಂದು ಅಂಚೆನೆ ಹೊರ ಕಾಣಿಕೆ ಕೊರ್ಪೆರು, ಪಾನಕ ಕೊರ್ಪೆರು ಅಲ್ಪ. ಅಂಚೆನೆ ಬಾರಿ ಎಡ್ಡೆ ಕೆಲಸ ಮಲ್ತೊಂದುಲ್ಲರು. ಇನಿ ಒಂಜಿ ಮೆಡಿಕಲ್ಗೆ ಹೆಲ್ಪ್ ಮಲ್ತೇರು.
ಅಧ್ಯಕ್ಷ ಮೋಹನ್ ಸಾಲ್ಯಾನ್ ಮಾತನಾಡುತ್ತಾ, ಮಂಡಳಿಯ ಎಲ್ಲಾ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ ಎಂದರು.
ಬೊಕ್ಕ ಇಡೀ ಡೊಂಬೊಳ್ಳು ಪ್ರತಿಯೊಂಜಿ ಕೊಡ್ಲ ಪೂಜಾ ಪುಣ ಪಂಡ್ರೆ ಎಂಕ್ ಸಂತೋಷ ಆಪುಂಡು. ದೇಪನ್ನಾಗ ಫಸ್ಟ್ ಪೂಜಾ ಪಿನ ಪಂಡ ಸಾಯಿನಾಥ್ ಮಿತ್ರ ಮಂಡಳಿ. ಐಕೋಸ್ಕರ ಪಂದ್ರ ಆಗಸ್ಟ್ಗೂ ಫಿಕ್ಸ್ ಮಲ್ತದಿತ್ತ. ಒಂಜಿ ಪೂಜಾ ಕಾರ್ಯಕ್ರಮ ಆಡು, ವಾರ್ಷಿಕೋತ್ಸವ ಆಡು, ಅತ್ರ ಪ್ರತಿ ಒಂಜಿ ಕಾರ್ಯಕ್ರಮ ಆವಡು ಅಂಡ ನಿಕಲ್ನ ದಾನಿನಗಲ್ನ ಸಹಕಾರಿತನ ಮಾತ್ರ ಒಂದು ಆರ ಸಾಧ್ಯ. ದೇಪಂಡ ಒಂಜಿ ಕಾರ್ಯಕ್ರಮ ಮಲ್ಪುಣಂದಾಂಡ ಅವು ಜಾತೀಯ ಸಂಘ ಸಂಸ್ಥೆ ಅಂಡ ಮಲ್ಲೆಜ್ಜಿ ಒಂದು ಮಾತೆರನ್ನ ಒಟ್ಟು ಪಾಡ್ದು ಮಲ್ಪುಣಂದಾಂಡ ಬಾರಿ ಬಂಗಾಪುಡು. ಐಟ್ ಕೆಲವು ಅಡೆತಡೆಲ ಬರ್ಪುಂಡು. ಕೋಡೆ ಆನಂದನ್ನೆಂಗ್ ರಾತ್ರಿಡ್ ಫೋನ್ ಮಂತಿತ್ತೇರು, ಮೋನನ್ನ ಒಲ್ಪಲ್ಲರ ಯಾನದಾಗ ವಾರ್ಡ್ ಜತ್ತದ ತಿರ್ತು ಪೋವೊಂದುಲ್ಲ. ದೇಪನ್ನಾಗ ಇಡೀ ಡೊಂಬೊಳ್ಳು ಒರಿ ಹೆಂಗ್ ರಾತ್ರಿಗೆ ಫೋನ್ ಮಂತದ್ದು ದಾಲ ಪ್ರಾಬ್ಲಮ್ ಇಜ್ಜತ ಅಂಚೆ ಇಂಚ ಮಂತದ ಎಂಕ್ ಆಶೀರ್ವಾದ ಕೊಡ್ತೇವೆ. ಎನ್ನ ವೃತ್ತಪರವಾದ ಪಶ್ಚಿಮ ವಿಭಾಗ ಸಾರ್ವಜನಿಕ ನವರೋತ್ಸವ ಮಂಡಲದ ಅಪ್ಪನ ಆಶೀರ್ವಾದ ಹೆಂಗ್ ಮಸ್ತ್ ಉಂಡು ಬಂದು ಪಂಡ್ರೆ ಸಂತೋಷ ಆಪುಂಡು. ದೇಪಣ್ಣ ಇಲ್ಲಿ ಪ್ರತಿಯೊಂದು ಸಂಘ ಸಂಸ್ಥೆಗೆಲ್ಲ ಎಜೆಂಡಾ ಎನ್ನ ಪೋಯಿನ ವರ್ಷಡು ಯಾನ್ ಬೊಕ್ಕ ಎನ್ನ ಬಡದಿ ಈ ಲೋಕ ಬುಡ್ದು ಪರಲೋಕ ಪೋಪುನ ಎನ್ನ ಇಲ್ಲಿ ಪೊತ್ತುದು ಬಸ್ ಮಾನಗ ಪ್ರತಿಯೊಂದು ಸಂಘ ಸಂಸ್ಥೆ ತಗುಲು ಎಂಕ್ ಬೆರಿಪುಡುದು ಸಹಾಯ ಮಲ್ದೇರು ಉಂದು ಪಂಡ್ರೆ ಸಂತೋಷ ಆಪುಂಡು.
ದೇಪಂಡ ಒಂಜಿ ಮನುಷ್ಯನ ಗುರುತಿಸಿದ ಆಯಿ ಮಲ್ದಿನ ಕೆಲಸ ಏನಂತ ಪಂಡ ಅವು ಎನ್ನ ಆನಿದ ದಿನೊಟು ಎಂಕ ನೆನಪಾಂಡು. ಸಾಧಾರಣ ಒಂಜಿ ಒಂಜಿ ಸಾವಿರದ ಮಿತ್ತ ಜನ ಎನ್ನ ಇಲ್ಲದ ತಿರ್ತು ಉಂತಿತ್ತೇರು. ಒಂದು ಮಾತ್ರೆಗಳ ಸಾಧ್ಯ ಒಂಜಿ ಸಂಘಟನೆ ಪಂಡ ಇಜ್ಜನ ಯಾನ ಎಲ್ಲಿಡಿದಿಂಚಿಲ ಎನ್ನ ಅಮ್ಮೆರಂಜಿ ಪಾತ್ರ ಪಂದೇರು ತೀರುಂಡ ಎಡ್ಡ ಕೆಲಸ ಮಲ್ಪಲ ನಮ್ಮ ಇಲ್ಲದ ಪುದರನು ಒರಿಪುಲ ಲಕ್ಕಾವನ ಕೆಲಸ ಮಲ್ಪಡ ನಿನಾಡ್ದು ನನೋರ್ಯಾಗ ಸಾಯಾಪಿನ ಕೆಲಸ ಮಲ್ಪಡ ಬಂದು ಎನ್ನ ಅಮ್ಮೆರ್ಲ ಅಪ್ಪೆಲ್ಲ ಪಂದಿನ ಪಾತ್ರದ ಲೆಕ್ಕ ದಾದನ ಒಂಜಿ ಪುಣ್ಯಡು ಸಾವಿರತ್ತ ಒರಮುಣತ್ತ ಎನ್ಪತ್ತ ಎಡಮೂಡು ಬೊಂಬೈ ಕಾರ್ದಿನ ಸಮಾಜದ ಸೇವೆ ಮಲ್ಪರೆ ದೇಪಣ್ಣ ಎಲ್ಲಿಡ್ದು ಎಂಕ್ ಎಲ್ಲಿಡ್ದಿಂಚಲ ಎಂಕ್ ಸಮಾಜ ಸೇವೆ ಮಲ್ಪು ಪಂಡ ಬಾರಿ ಇಷ್ಟ. ದೇಪಣ್ಣ ಸಾಧಾರಣ ಊರುಡೆಯ ಒಂಜಿ ನೂತ ಇರ್ನೂದು ನಾಟಕಡು ಸ ನಟನೆ ಬಂದು ಎನ್ನನ್ನು ಅದಕ್ಕ ಕಾತು ಕುಲ್ದಿತ್ತಿತ್ತೇರು. ದೇಪಣ್ಣ ಎನ್ನ ಒರಿಯನ್ ಬುಲ್ಪವನ ಕೆಲಸ ಎನ್ನ ಒರಿಯನ್ ತೆಲ್ಪವನ ಕೆಲಸ ಅಂಚಾದ ದಾದನ ಒಂಜಿ ಪುಣ್ಯದ ಕೆಲಸ ಎನ್ನ ಎನ್ನಾಡ್ದು ಬೊಕ್ಕ ಎನ್ನ ಸದಸ್ಯರು ಹಿಡಿದು ಮುಲ್ಪ ನಡತೊಂದುಂಡು.
ಯುವ ಕಲಾವಿದ ನಿರೂಪಕ ಚಿನ್ಮಯ್ ಸಾಲ್ಯಾನ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ನಂತರ ಶ್ರೀ ಸತ್ಯನಾರಾಯಣ ದೇವರಿಗೆ ಮಹಾಮಂಗಳಾರತಿ ಬೆಳಗಲಾಯಿತು. ಪರಿಸರದ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು ಶ್ರೀ ಸತ್ಯನಾರಾಯಣ ದೇವರ ಮಹಾಪೂಜೆಯಲ್ಲಿ ಪಾಲ್ಗೊಂಡು ತೀರ್ಥಪ್ರಸಾದ ಸ್ವೀಕರಿಸಿ ಅನ್ನಪ್ರಸಾದದಲ್ಲಿ ಪಾಲ್ಗೊಂಡರು. ನಂತರ ಮುಂಬ್ರಾ ಮಿತ್ರ ಭಜನಾ ಮಂಡಳಿ ಮತ್ತು ಪಶ್ಚಿಮ ವಿಭಾಗ ನವರಾತ್ರೋತ್ಸವ ಮಂಡಳಿಯ ಸದಸ್ಯರಿಂದ ಭಜನೆ ನಡೆಯಿತು. ಶ್ರೀ ಸಾಯಿನಾಥ್ ಮಿತ್ರ ಮಂಡಳಿಯು ಕಳೆದ ಹಲವಾರು ವರ್ಷಗಳಿಂದ ತನ್ನ ಸಮಾಜಪರ ಕಾರ್ಯಗಳಿಂದ ಡೊಂಬಿವಲಿ ಪರಿಸರದಲ್ಲಿ ಜನಾನುರಾಗಿಯಾಗಿದೆ. ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಪ್ರತಿಭಾನ್ವಿತರನ್ನು ಗುರುತಿಸಿ ಗೌರವಿಸುವ ಮಹತ್ವದ ಕಾರ್ಯವನ್ನು ಈ ಮಂಡಳಿಯು ನಿರಂತರವಾಗಿ ಮಾಡುತ್ತಿದೆ. ಪ್ರಸ್ತುತ ಈ ಮಂಡಳಿಯ ಅಧ್ಯಕ್ಷರಾಗಿ ಮೋಹನ್ ಜಿ ಸಾಲಿಯಾನ್, ಗೌರವಾಧ್ಯಕ್ಷರಾಗಿ ಗಣೇಶ್ ಮೊಗವೀರ, ಉಪಾಧ್ಯಕ್ಷರಾಗಿ ಮೋಹನ್ ಪೂಜಾರಿ ಮತ್ತು ಆನಂದ್ ಶೆಟ್ಟಿ, ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಮೊಗವೀರ, ಕೋಶಾಧಿಕಾರಿಯಾಗಿ ವಾಸು ಮೊಗವೀರ, ಜೊತೆ ಕಾರ್ಯದರ್ಶಿಯಾಗಿ ದಿನಕರ್ ಸಾಲ್ಯಾನ್ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಘುರಾಮ್ ಶೆಟ್ಟಿ, ವಸಂತ್ ಶೆಟ್ಟಿ, ಪ್ರಕಾಶ್ ಶೆಟ್ಟಿ, ಅರುಣ್ ಶೆಟ್ಟಿ, ಸೋಮನಾಥ್ ಪೂಜಾರಿ, ಸುರೇಶ್ ಎನ್ ಬಿ, ಯೋಗೇಶ್ ಶೆಟ್ಟಿಗಾರ್, ಪುರುಷೋತ್ತಮ್ ಪೂಜಾರಿ, ರಮೇಶ್ ಶೆಟ್ಟಿ, ಯಾದವ್ ಕರ್ಕೇರ, ಚಿನ್ಮಯ್ ಸಾಲಿಯಾನ್, ಅಭಿಷೇಕ್ ಮೊಗವೀರ, ಸ್ವರಾಜ್ ಮೊಗವೀರ, ರೋಹಿತ್ ಮೊಗವೀರ, ಚಂದ್ರಹಾಸ್ ಕೋಟ್ಯಾನ್, ರಾಜೇಶ್ ಕೋಟ್ಯಾನ್ ಮತ್ತು ರಾಜು ಮೊಗವೀರ ಮುಂತಾದವರು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿದ್ದುಕೊಂಡು ಮಂಡಳಿಯ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಡೊಂಬಿವಲಿಯಿಂದ ಧನಂಜಯ ಪೂಜಾರಿ ಜೊತೆ ಸವಿತಾ ಕುಲಕರ್ಣಿ, Mumbai News.